ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ನಿನ್ನೆ ತಾನೇ ಹೇಳಿದ್ದೆ ನಾನಾಗಲೇ, ಕಲರ್ಫುಲ್ ಮುಖ್ಯ ಬೀದಿಗಳು ಕಲರ್ಫುಲ್ ಆಗಿರ್ತವೆ. ಹೂವಿನಹಡಗಲಿ ಮುಖ್ಯ ಬೀದಿ ಅಂತ ಮಹಿಳೆಯರು ಗೋಧಿ ಸಸೆಯನ್ನು ಹೊತ್ತು ಸಾಗಿದ್ದಾರೆ. ಸಂತ ಶ್ರೀ ಸೇವಾಲಾಲ್ರವರ 286ನೇ ಜಯಂತ್ಯೋತ್ಸವ ಕಾರ್ಯಕ್ರಮದ ಸಂಭ್ರಮವನ್ನು ನೋಡ್ತಾ ಇದ್ದೀರಿ. ವೇದಿಕೆಯತ್ತ ಸಾಗ್ತಾ ಇದೆ ಲಂಬಾಣಿ ಸಮಾಜದ ಮಹಿಳೆಯರ ದಂಡು. ಬುಡಕಟ್ಟು ಸಮುದಾಯ ತಮ್ಮದೇ ಆದಂತಹ ವೇಷಭೂಷಣಗಳನ್ನು ಧರಿಸಿಕೊಳ್ಳುವುದರ ಮೂಲಕ ಯುವತಿಯರು ಗೋಧಿ ಸಸೆಯನ್ನು ಲಂಬಾಣಿ ಸಂಸ್ಕೃತಿಯ ಆರಾಧ್ಯ ದೈವ ಶ್ರೀ ಸೇವಾಲಾಲ್ರವರ ಜಯಂತ್ಯೋತ್ಸವ ಕಾರ್ಯಕ್ರಮದ ಅಂಗವಾಗಿ ವೇದಿಕೆಯತ್ತ ಸಾಗ್ತಾ ಇದೆ ಮಹಿಳೆಯರ ದಂಡು. ಗುರು ಚಿರಮೂರ್ತಿಗಳು ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಬೆಳ್ಳಿ ರಥದಲ್ಲಿ, ಬೆಳ್ಳಿ ರಥದ ಮೆರವಣಿಗೆ ಮುಖ್ಯ ಬೀದಿಗಳಲ್ಲಿ ಸಾಗಿದೆ. ಶ್ರೀ ಸಂತ ಸೇವಾಲಾಲ್ರವರ ಭಾವಚಿತ್ರದ ಮೆರವಣಿಗೆ ದೃಶ್ಯಾವಳಿಯನ್ನು ತಾವು ನೋಡ್ತಾ ಇದ್ದೀರಿ. ಗೋಧಿ ಸಸಿಯನ್ನು ಹೊತ್ತು ಸಾಗ್ತಾ ಇದೆ ಮಹಿಳೆಯರ ದಂಡು, ಬಂಜಾರ ಸಮುದಾಯದ ಮಹಿಳೆಯರ ದಂಡು. ಬಂಜಾರ ಸಮುದಾಯದ ಎಲ್ಲರನ್ನ ಒಟ್ಟಿಗೆ ಸೇರಿಸುವುದರ ಮೂಲಕ ಸೇವಾಲಾಲ್ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಚರಿಸಬೇಕು ಎನ್ನುವಂತಹ ಶಾಸಕ ಕೃಷ್ಣ ನಾಯಕ್ರವರ ಆಶಯಕ್ಕೆ ಧ್ವನಿಗೂಡಿಸಿದೆ ಹೂವಿನಹಡಗಲಿ ಮೀಸಲು ಮತಕ್ಷೇತ್ರದ ಬಂಜಾರ ಸಮುದಾಯದ ಎಲ್ಲ ತಾಂಡಗಳಿಂದಲೂ ಕೂಡ ಮಹಿಳೆಯರು, ಮಕ್ಕಳು, ಯುವಕರು, ಯುವತಿಯರು, ನಾಯಕರು, ಢಾವ್ ಕಾರ್ಬಾರಿ ಎಲ್ಲರೂ ಕೂಡ ಪಟ್ಟಣದೆಡೆಗೆ ದೌಡಾಯಿಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭಗೊಳ್ಳುತ್ತೆ ವೇದಿಕೆಯ ಕಾರ್ಯಕ್ರಮ. ವೇದಿಕೆಯ ಕಾರ್ಯಕ್ರಮದತ್ತ ಸಾಗ್ತಾ ಇದೆ ಮಹಿಳೆಯರ ಮೆರವಣಿಗೆ. ಗೋಧಿ ಸಸಿಯನ್ನು ಹೊತ್ತು ಸಾಗಿರುವಂತಹ ಮಹಿಳೆಯರ ಒಂದು ಮುಖ್ಯ ಬೀದಿಗಳಲ್ಲಿ ಸಂಚರಿಸಿದಂತಹ ಮೆರವಣಿಗೆ ಏನಿದೆ, ಅದು ತಾಲೂಕಾ ಕ್ರೀಡಾಂಗಣದ ವೇದಿಕೆಯತ್ತ ಸಾಗ್ತಾ ಇದೆ. ಯಶಸ್ವಿಯಾಗಿದೆ ಕೃಷ್ಣ ನಾಯಕ್ರವರ ಕನಸು, ಸಕ್ಸಸ್ ಅಂತಾನೆ ಹೇಳ್ಬೋದು. ಶ್ರೀ ಸೇವಾಲಾಲ್ ಜಯಂತ್ಯೋತ್ಸವ ಕಾರ್ಯಕ್ರಮ ಕೃಷ್ಣ ನಾಯಕ್ರವರ ಆಶಯಕ್ಕೆ, ಧ್ವನಿಗೆ ಸ್ಪಂದಿಸಿದೆ ಮಲ್ಲಿಗೆ ನಾಡಿನ ಎಲ್ಲ ತಾಂಡಗಳ ಬಂಜಾರ ಸಮುದಾಯ.
ಭರ್ಜರಿಯಾಗಿ ನಡೆದಿದೆ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ. ಬಹು ವರ್ಷಗಳ ನಂತರ ಬಹುತೇಕ ಇತಿಹಾಸವನ್ನೇ ಸೃಷ್ಟಿಸುವಂತಹ ಒಂದು ಮೆರವಣಿಗೆ ಇದು. ಇಷ್ಟು ದೊಡ್ಡ ಮಟ್ಟದಲ್ಲಿ ಬಂಜಾರ ಸಮುದಾಯದ ಮಹಿಳೆಯರು, ಮಕ್ಕಳು, ಯುವಕರು, ಯುವತಿಯರು ಒಂದೆಡೆ ಸೇರಿ ಹೂವಿನಹಡಗಲಿ ಮಟ್ಟಿಗೆ ಇಂತಹ ಒಂದು ಬೃಹತ್ ಕಾರ್ಯಕ್ರಮವನ್ನು ಮಾಡಿರಲಿಲ್ಲ ಅಂತಾನೆ ಹೇಳ್ಬೋದು. ಆದರೆ ಇವತ್ತು ಕೃಷ್ಣ ನಾಯಕ್ರವರೇನು ಅಂದ್ಕೊಂಡಿದ್ರು, ಶಾಸಕರಾದಂತಹ ಕೃಷ್ಣ ನಾಯಕ್ರವರು ಅವರಿಗೆ ಧ್ವನಿಯಾಗುವತ್ತ ಹೆಜ್ಜೆ ಹಾಕ್ತಾ ಇದೆ ಬಂಜಾರ ಸಮುದಾಯ. ಎಲ್ಲ ಸಮುದಾಯಗಳ ಅಧ್ಯಕ್ಷರನ್ನ ವೇದಿಕೆಗೆ ಕರೆಯುವುದರ ಮೂಲಕ ಸನ್ಮಾನಿಸುವಂತಹ ಒಂದು ಕಾರ್ಯಕ್ರಮವೂ ಕೂಡ ಇದೆ. ನಾಡಿನ ಹರ ಗುರು ಚರಮೂರ್ತಿಗಳೆಲ್ಲರೂ ಈಗಾಗಲೇ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಆರಂಭಗೊಳ್ಳಲಿದೆ. ಬಹು ಹುರುಪು ಹುಮ್ಮಸ್ಸಿನಿಂದ ನಗಾರೆ ಬಾರಿಸುವುದರ ಮೂಲಕ, ನಂದಿಕೋಲ್ ಕುಣಿಸುವುದರ ಮೂಲಕ ಧ್ವಜವನ್ನು ಹಿಡಿದು ಸಾಗ್ತಾ ಇದೆ ಬಂಜಾರ ಸಮುದಾಯದ ಮೆರವಣಿಗೆ ಮುಖ್ಯ ಬೀದಿಗಳಲ್ಲಿ. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ಸಾಗ್ತಾ ಇದೆ ಭವ್ಯ ಮೆರವಣಿಗೆ. ಬೆಳ್ಳಿ ರಥದಲ್ಲಿ ಹರ ಗುರು ಚರಮೂರ್ತಿಗಳೆಲ್ಲ ಬೆಳ್ಳಿ ರಥದಲ್ಲಿ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಶಾಸಕ ಕೃಷ್ಣ ನಾಯ್ಕರವರ ನೇತೃತ್ವದಲ್ಲಿ ನಡೆಯುವಂತಹ ಒಂದು ಸಂತ ಸೇವಾಲಾಲ್ ರವರ ಜಯಂತ್ಯೋತ್ಸವ ಕಾರ್ಯಕ್ರಮ. ವೇದಿಕೆ ಕಾರ್ಯಕ್ರಮದ ನಂತರ ರಸಮಂಜರಿ ಕಾರ್ಯಕ್ರಮವೂ ಕೂಡ ಜರುಗಲಿದೆ. ಇತಿಹಾಸವನ್ನು ಸೃಷ್ಟಿಸುವಂತಹ ಒಂದು ಸೇವಾಲಾಲ್ ಜಯಂತ್ಯೋತ್ಸವ ಕಾರ್ಯಕ್ರಮ ಅಂತಾನೆ ಹೇಳ್ಬೋದು. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಹರಿದು ಬಂದಿದೆ ತಾಂಡಾದಿಂದ ಪಟ್ಟಣದೆಡೆಗೆ ಬಂಜಾರ ಸಮುದಾಯದ ಬಂಧುಗಳು. ಮುಖ್ಯ ಬೀದಿಗಳಲ್ಲಿ ಸಾಗ್ತಾ ಇದೆ ಮೆರವಣಿಗೆ. ಇನ್ನೇನು ಕ್ಷಣಗಣನೆ ಆರಂಭ. ವೇದಿಕೆ ಕಾರ್ಯಕ್ರಮಕ್ಕೆ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ ನಾಡಿನ ಹರ.